ದಕ್ಷಿಣ ಭಾರತದ ಅಜ್ಮೀರ್ ಎಂದೇ ಪ್ರಸಿದ್ಧವಾಗಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ಸಯೀದ್ ಮುಹಮ್ಮದ್ ಶರೀಫುಲ್ ಮದನಿ ದರ್ಗಾದ 432ನೇ ವಾರ್ಷಿಕ ಉರುಸ್ ಆರಂಭವಾಗಿದ್ದು, ಭಕ್ತರ ದಂಡು ಹರಿದು ಬರುತ್ತಿದೆ. ಏಪ್ರಿಲ್ 24ರಿಂದ ಆರಂಭವಾಗಿರುವ ಈ ಉರುಸ್ ಕಾರ್ಯಕ್ರಮಗಳು ಮೇ 18ರವರೆಗೆ ಜರುಗಲಿವೆ. ನಿತ್ಯ ಧಾರ್ಮಿಕ ಪ್ರವಚನ ಸೇರಿ ಹಲವು ಕಾರ್ಯಕ್ರಮ ನಡೆಯುತ್ತಿವೆ. 24 ದಿನಗಳ ಉರುಸ್ಗಾಗಿ ಇಡೀ ಉಳ್ಳಾಲ ಶೃಂಗಾರಗೊಂಡಿದ್ದು, ವಿದ್ಯುತ್ ಅಲಂಕಾರದಿಂದ ಜಗಮಗಿಸುತ್ತಿದೆ.
ನಾವು ತುಂಬ ಚಿಕ್ಕವರಿರುವಾಗ ಬರ್ತಾಯಿದ್ದು ನಮ್ಮ ತಂದೆ ತಾಯಿ ಜೊತೆ ಇಲ್ಲಿ ಉರೂಸಿಗೆ. ಆಮೇಲೆ ತುಂಬ ವರ್ಷ ಆಯಿತು, ಬರಲಿಕ್ಕೆ ಆಗಿಲ್ಲ. ಎವ್ರಿ ಟೈಮ್ ಮ್ಯಾಂಗ್ಳೂರ್ ಬಂದಾಗ ನಾನು ಉಳ್ಳಾಲ ದರ್ಗಾ ಒಂದು ವಿಸಿಟ್ ಮಾಡಿ ಹೋಗ್ತೇನೆ. ಇಲ್ಲಿ ಸ್ಪೆಷಾಲಿಟಿ ಏನಂದರೆ, ನಾವು ದೇವ್ರ ಹತ್ರ ಇಲ್ಲಿ ಹಜರತ್ ಸೈಯದ್ ಮದ್ನಿ ಹತ್ರ ಏನೇ ಬೇಡ್ಕೊಂಡ್ರು, ನಮ್ಮದು ಕಷ್ಟಗಳಾಗಲಿ, ಹೆಲ್ತ್ ಪ್ರಾಬ್ಲಮ್ಸ್ ಆಗಲಿ, ಏನೇ ನಾವು ಇವ್ರಿಗೋಸ್ಕರ ಒಂದು ಹರಕೆ ಹಾಕಿದರೆ ಅದು ಬೇಗ ಪೂರ್ಣ ಆಗುತ್ತೆ. ಆ ನಂಬಿಕೆಯಿಂದ ಎಲ್ಲ ಜನರು ಬರ್ತಾರೆ. ಹಿಂದೂ ಮುಸ್ಲಿಮ್ಸ್ ಅಂತ ಅಲ್ಲ, ಎಲ್ಲ ಜಾತಿಯ ಜನರು ಇಲ್ಲಿ ಬಂದು ಇವರಿಗೆ ನಂಬ್ತಾರೆ.
ಇಲ್ಲಿ ಒಂದು 2ರಿಂದ 3 ದಿವಸ ಇರ್ತೀವಿ. ಪ್ರತಿ ವರ್ಷಕ್ಕಿಂತ ಈ ವರ್ಷವೂ ಬಂದಿದ್ದೀವಿ ದರ್ಗಾಕ್ಕೆ. ಉರುಸ್ ಐತಲ್ಲ, ಅದ್ರ ಸಲುವಾಗಿ ಹರಕೆ ಮಾಡ್ಕೊಂಡಿದ್ದೀವಿ. ಅತಿ ಇದು ಮಾಡೋಕ್ಕೆ ಬಂದೀವಿ.
ಉರುಸ್ ಕೊನೆಯಲ್ಲಿ ನಡೆಯುವ 24 ಗಂಟೆಗಳ ನಿರಂತರ ಅನ್ನದಾನ ಇಲ್ಲಿಯ ವಿಶೇಷ. ಸುಮಾರು 3.5 ಲಕ್ಷದಷ್ಟು ಭಕ್ತರು ಅನ್ನಪ್ರಸಾದ ಸ್ವೀಕರಿಸಲಿದ್ದಾರೆ ಎಂದು ದರ್ಗಾ ಸಮಿತಿ ಅಂದಾಜಿಸಿದೆ. ಅದಕ್ಕಾಗಿ ಸಿದ್ಧತೆ ನಡೆದಿದೆ. ಘೀ ರೈಸ್ ಹಾಗೂ ಮೇಕೆ ಮಾಂಸದ ಖಾದ್ಯ ಇಲ್ಲಿಯ ವಿಶೇಷ. ಮದನಿ ಎಂಬ ಪವಾಡ ಪುರುಷರು ಸುಮಾರು 500 ವರ್ಷಗಳ ಹಿಂದೆ ಮದೀನಾ ನಗರದಿಂದ ಇಲ್ಲಿಗೆ ಬಂದರು. ಅವರ ಜನಕಲ್ಯಾಣ ಸೇವೆ ಗುರುತಿಸಿ ಹಿಂದೂಗಳೇ ಉಳ್ಳಾಲ ಬಳಿ ಅವರಿಗೆ ಜಾಗ ಕೊಟ್ಟರು ಎಂಬ ಪ್ರತೀತಿ ಇದೆ.
ಸೈಯದ್ ಮದನಿ ತಂಗಲ್ರವರು ಉಳ್ಳಾಲಕ್ಕೆ ಬಂದು ಅವರ ಆ ಮಾತಿನ ಮುಖಾಂತರ, ಅವರ ಸ್ವಭಾವದ ಮುಖಾಂತರ ಎಲ್ಲರನ್ನು ಒಟ್ಟುಗೂಡಿಸಿ ಇಲ್ಲಿ ಒಂದು ಧಾರ್ಮಿಕ ಪ್ರವಚನವನ್ನು ನಡೆಸಿದ ಕಾರಣದಿಂದ ಇವತ್ತು ಉಳ್ಳಾಲವು ವಿಶ್ವ ಭೂಪಟದಲ್ಲೇ ತಲೆ ಎತ್ತಿ ನಿಲ್ಲುವಂತಾಯಿತು.
ರಂಜಾನ್ ತಿಂಗಳು ಹೊರತುಪಡಿಸಿ ನಿತ್ಯ ಮಧ್ಯಾಹ್ನ ಇಲ್ಲಿ ಗಂಜಿ ಊಟ ನೀಡಲಾಗುತ್ತಿದೆ. ದರ್ಗಾಕ್ಕೆ ಬರುವ ಭಕ್ತರು ಹಾಗೂ ವಿದ್ಯಾರ್ಥಿಗಳು ಊಟ ಮಾಡುತ್ತಾರೆ. ಮದನಿ ಅವರ ಕಾಲದ ಭತ್ತದ ಬಾವಿ ಇಲ್ಲಿದ್ದು, ಅದರ ನೀರನ್ನು ಜನರಿಗೆ ಉಚಿತವಾಗಿ ಕೊಡಲಾಗುತ್ತದೆ. ಸುತ್ತಲಿನ ಗ್ರಾಮದವರು ಸಹ ಬೇಸಿಗೆಯಲ್ಲಿ ಟ್ಯಾಂಕರ್ ಮೂಲಕ ಇಲ್ಲಿಂದ ನೀರು ತೆಗೆದುಕೊಂಡು ಹೋಗುತ್ತಾರೆ.
ತಮಗೆಲ್ಲರಿಗೂ ಗೊತ್ತಿರುವಂತೆ ಕುತುಬುಜ್ಜಮಾನ್ ಸೈಯದ್ ಮೊಹಮ್ಮದ್ ಶರೀಫುಲ್ ಮದನಿ ಸಂತರು 500 ವರ್ಷಗಳ ಮುಂಚೆ ಈ ಉಳ್ಳಾಲಕ್ಕೆ ಆಗಮಿಸಿ ಅವರ ಜೀವನ ಕಾಲದಲ್ಲಿ, ಅವರ ಜೀವಿತ ಕಾಲದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದೇ ಮತ ಭೇದ ಭಾವವಿಲ್ಲದೆ ಎಲ್ಲರಿಗೂ ಎಲ್ಲರ ಕಷ್ಟ ಕಾರ್ಪಣ್ಯಗಳಿಗೂ ಸಾಂತ್ವನ ನೀಡುತ್ತಿದ್ದರು. ಅದನ್ನೇ ಇಷ್ಟರವರೆಗೆ ಉಳ್ಳಾಲ ಜಮಾತಿನ ಎಲ್ಲ ನಾಗರಿಕರು ಅವರ ತತ್ವ ಸಿದ್ಧಾಂತವನ್ನು ಅನುಸರಿಸಿಕೊಂಡು ಇವತ್ತಿನವರೆಗೆ ನಡೀತಾ ಇದ್ದಾರೆ. ಆದ್ದರಿಂದ ಇಲ್ಲಿ ಬರುವ ಭಕ್ತಾದಿಗಳು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದೇ ಮತಭೇದವಿಲ್ಲದೆ ಆಗಮಿಸುತ್ತಿದ್ದಾರೆ.
ಸುಮಾರು 25 ಕೋಟಿ ರೂಪಾಯಿ ವೆಚ್ಚದಲ್ಲಿ Karnataka ದಲ್ಲಿಯೇ ದೊಡ್ಡದಾದ ಮಸೀದಿಯನ್ನು ಇಲ್ಲಿ ನಿರ್ಮಿಸಲಾಗುತ್ತಿದೆ. ಮೇ 16ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶಿಲಾನ್ಯಾಸ ನೆರವೇರಿಸಲಿದ್ದಾರೆ.